Hi guys, welcome back to my channel Sowmya Loka. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತು ಈವ್ನಿಂಗಿಂದ ವ್ಲಾಗ್ ಮಾಡ್ತಾಯಿದ್ದೀನಿ. ಲಾಸ್ಟ್ ವ್ಲಾಗ್ದೇ ಕಂಟಿನ್ಯೂಷನ್ ಥರ ವ್ಲಾಗ್ ಇದು. ಸೊ ಲಾಸ್ಟ್ ವ್ಲಾಗಲ್ಲೇ share ಮಾಡ್ಬೋದಿತ್ತು, ಬಟ್ ತುಂಬ ಲೆಂತಿ ಆಗಿಬಿಡತ್ತೆ ವೀಡಿಯೋ ಅಂತ ಹೇಳಿ ನಾನು ಲಾಸ್ಟ್ ವ್ಲಾಗಲ್ಲಿ ಹಾಕಿರಲಿಲ್ಲ. ಮನೆ ನೋಡ್ಕೊಂಡು ಬಂದಮೇಲೆ ಕಿರಣ್ ಕೂಡ ಒಂದು ಸ್ವಲ್ಪ ಹೊತ್ತು ಮಲ್ಕೊತೀನಿ ಅಂತ ಹೇಳ್ದ. ಸೊ ಇವಳು ಕೆಳಗಡೆ ಇದ್ದರೆ ಫುಲ್ ಅಳ್ತಾ ಇರ್ತಾಳೆ, ಇಲ್ಲಾಂದ್ರೆ ಏನಾದರೂ ಒಂದು ಸೌಂಡ್ ಮಾಡ್ತಾ ಇರ್ತಾಳೆ, ಅವನಿಗೂ ಕೂಡ ಡಿಸ್ಟರ್ಬ್ ಆಗುತ್ತೆ ಅಂತ ಟೆರೆಸ್ ಮೇಲೆ ಕರ್ಕೊಂಡು ಬಂದೆ. ಸೊ ಅವಳಿಗೆ ಸೈಕಲ್ ಇವಾಗ ತುಳಿದು ತುಳಿದು ಬೋರ್ ಆಗಿಬಿಟ್ಟಿರುತ್ತೆ. ಸೈಕಲ್ ಮೇಲೆ ಕೂರಿಸಿದ್ರೆ ಸಾಕು, ಕೆಳಗಡೆ ಇಳಿಸು ಅಥವಾ ನಾನು ಎತ್ಕೊ ಅಂತ ಹೇಳಿ ಹಠ ಮಾಡ್ತಿರ್ತಾಳೆ. ಸೊ ಹಾಗೂ ಒಂದು ಸ್ವಲ್ಪ ಹೊತ್ತು ಒಂದೆರಡು ರೌಂಡು ಹಾಗೆ ಸೈಕಲಲ್ಲಿ ಅವಳಿಗೆ ಆಟ ಆಡಿಸ್ತಾ ಇದ್ದೆ. ಅವಳು ಡ್ಯಾನ್ಸ್ ನೋಡಿ, ನಾನು ಏನಾದರೂ ಒಂದು ಹಾಡು ಏನಾದರೂ ಹೇಳ್ತಾ ಇದ್ದರೆ ಡ್ಯಾನ್ಸ್ ಮಾಡ್ತಾ ಇರ್ತಾಳೆ, ಹಿಂಗೆಲ್ಲ ಆಡ್ತಿರ್ತಾಳೆ. ಸುಬ್ಬಿ ಇವಳು. ಇವಾಗ ಏನಾದರೂ ಡ್ಯಾನ್ಸ್ ಅಂತಂದರೆ ಸಾಕು, ಫುಲ್ ಬಾಡಿ ಎಲ್ಲನೂ ಶೇಕ್ ಮಾಡ್ತಾ ಇರ್ತಾಳೆ ಡ್ಯಾನ್ಸ್ ಮಾಡೋದಕ್ಕೆ ಅಂತ ಹೇಳಿ. ಸೊ ಮಕ್ಕಳೇ ಹಾಗೆ, ನಾವೇನಾದರೂ ಒಂದು ಹೇಳಿಕೊಟ್ರೆ ಅದನ್ನೇ ಕಲ್ತ್ಕೊಂಡ್ಬಿಡ್ತಾರೆ. ನಾನು ಅಷ್ಟು ಏನಾದರೂ ಒಂದು ಹೇಳ್ತೀನಿ ಅಥವಾ ಏನಾದರೂ ಒಂದು ಮಾಡು ಅಂತಂದರೆ ಅದನ್ನೇ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತಾಳೆ ಅವಳಂತೂ. ಸೊ ಹಾಗಾಗಿ ನಾವು ಇವಾಗಲಿಂದನೇ ಮಕ್ಕಳಿಗೆ ಒಳ್ಳೆಯದನ್ನೇ ಹೇಳ್ಕೊಡ್ಬೇಕಲ್ವಾ.
ಎಷ್ಟು ಚೆನ್ನಾಗಿ ಕಾಣಿಸ್ತದೆ ನಮ್ಮ
ಜೋಡಿಸ್ತೀಯಾ? ಹೆಂಗ್ ನೋಡ್ತಾಳೆ ನೋಡಿ.
ಇಲ್ಲಿ ಇಲ್ಲಿ.
ಬಾಲಲ್ಲೆಲ್ಲ ಹೊಡಿತಾಳೆ. ಚಿನ್ಮಯ ಜೋಡ್ಸಪ್ಪು. ಕಿರಣ್ ಮಲ್ಕೊಂಡಿರ್ತಾನೆ ಅಂತ ಅಂದ್ಕೊಂಡೆ, ಬಟ್ ಮಲಗಿರಲಿಲ್ಲ. ಬಟ್ ಅವಳಿಗೆ ಸೈಕಲ್ ಓಡಿಸಿ ಬೋರ್ ಆಗ್ತಿತ್ತಲ್ಲ ಅಂತ ಹೇಳಿ ಒಂದು ಪಝಲ್ದು ತೊಗೊಂಡು ಬಂದಿದ್ವಿ. ಲಾಸ್ಟು ಟೆಕ್ಸ್ ಮಾರ್ಟ್ಗೆ ಹೋಗಿದ್ವಿ ಅಲ್ವಾ, ಅದರಲ್ಲಿ ಇತ್ತಿದ್ದು. ತುಂಬಾ ಇದೆ, ಟಾಯ್ಸ್ ಆಗಿರ್ಬೋದು, ಬಟ್ಟೆಗಳು, ತುಂಬ ಕಲೆಕ್ಷನ್ಸ್ ಇದೆ ಟೆಕ್ಸ್ ಮಾರ್ಟಲ್ಲಿ. ಅದು ತುಂಬ ಕಡಿಮೆ ರೇಟಿಗೆ. ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳೋದು ಮರ್ತೋದೆ ನಾನು. ಬ್ರ್ಯಾಂಡೆಡ್ ಬಟ್ಟೆಗಳೆಲ್ಲನೂ ಕೂಡ ತುಂಬ ಕಮ್ಮಿಗಿದೆ. ನಾನು ತೊಗೊಂಡಿರೋ ಬಟ್ಟೆಗಳೆಲ್ಲ ಆಲ್ಮೋಸ್ಟ್ ಅದ್ರದ್ದು ನೀವು ಬಿಲ್ ನೋಡಿದ್ರೇ ಶಾಕ್ ಆಗಿಬಿಡ್ತೀರಾ. ಒಂದೊಂದು ಬಟ್ಟೆದು ಬಂದು ಅಂದರೆ ನನ್ನ ಆ್ಯನಿವರ್ಸರಿ ದಿನ ಹಾಕ್ಕೊಂಡಿದ್ನಲ್ವ, ಆ ಡ್ರೆಸ್ ಬಂದು 4000 ಏನೋ ಇದೆ. ಬಟ್ ನಾನು ಅದನ್ನು ತೊಗೊಂಡಿದ್ದು 900 ಆರ್ 800 ರುಪೀಸಿಗೆ. ಸೊ ಆ ಥರ ತುಂಬ ಬ್ರ್ಯಾಂಡೆಡ್ ಬಟ್ಟೆಗಳು ಕಮ್ಮಿ ರೇಟಿಗೆ ಸಿಗ್ತಾ ಇದೆ. ಆ್ಯಂಡ್ ಕ್ವಾಲಿಟಿ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ನೀವ್ಯಾರಾದರೂ ನಿಯರ್ ಇದ್ರಿ ಅಂತ ಅಂದರೆ ಒಂದು ಸಲ ವಿಸಿಟ್ ಮಾಡಿ, ತುಂಬ ಆಪ್ಷನ್ಸ್ ಇದೆ. ಏನಂದರೆ ನೀವು ಗರ್ಲ್ಸ್ ಸೆಕ್ಷನಿಗೆ ಹೋಗ್ತೀರಾ ಅಂತಂದರೆ ನೀಟಾಗಿ ಎಲ್ಲನೂ ನೋಡಬೇಕು. ಯಾಕಂದರೆ ತುಂಬ ಬಟ್ಟೆಗಳಿದೆ, ಬಟ್ ಅದನ್ನು ಹುಡ್ಕೋಷ್ಟರಲ್ಲೇ ತಲೆ ಕೆಟ್ಟೋಗ್ಬಿಡುತ್ತೆ. ನಾನು ಮಾಡೋದ್ನಲ್ವ ಲಾಸ್ಟ್ ಟೈಮು ಆ ಥರ. ನಾನು ಬರೀ ಒಂದು ಕಡೆ ನಿಂತ್ಕೊಂಡೆ, ಸುತ್ತಲೂ ನೋಡಿಬಿಟ್ಟು ನಂಗೆ ಆಗಲಿಲ್ಲ ಅಂತ ಹೇಳಿ ಕಿರಣ ಕರೆದುಬಿಟ್ಟೆ. ಸೊ ಹಾಗಾಗಿ ನೀವೇನಾದರೂ ಹೋಗ್ತೀನಿ ಅಂತಂದರೆ ನೀಟಾಗಿ ಹುಡುಕಿ ಬಟ್ಟೆಗಳನ್ನ, ತುಂಬಾ ಚೆನ್ನಾಗಿರುವಂತಹ ಕ್ವಾಲಿಟಿ ಆ್ಯಂಡ್ ಚೆನ್ನಾಗಿರುವಂತಹ ಬಟ್ಟೆಗಳು ಸಿಗುತ್ತೆ. ಅದಾದಮೇಲೆ ಕಿರಣ್ ಮಲಗಿರ್ಲಿಲ್ವಲ್ಲ ಅಂತ ಹೇಳಿ ಈ ಪಝಲ್ನ ತಂದು ಕೊಟ್ಟೆ ಪಾಪುಗೆ, ಜೋಡಿಸ್ತಾಳೇನೋ ಅಂತ ಹೇಳಿ. ಬಟ್ ಅವಳು ಜೋಡಿಸ್ಲಿಲ್ಲ, ಅವಳು ಅದನ್ನು ಜಸ್ಟ್ ಇಟ್ಕೊಂಡು ಆಟ ಆಡ್ತಾಯಿದ್ಲು. ನಾನೇ ಅದನ್ನು ಇವಾಗ ಜೋಡ್ಸೋಣ ಇಲ್ಲ ಅಂತ ಟ್ರೈ ಮಾಡ್ತಾಯಿದ್ದೆ. ಆ ನಂಬರ್ಸ್ ಇಲ್ಲ ಅಂತಂದರೆ ನಿಜವಾಗ್ಲೂ ನನ್ನ ಕೈಯಲ್ಲಿ ಜೋಡ್ಸೋದಕ್ಕೆ ಆಗಲ್ಲ. ನಾನು ಹಂಗೆ ಜೋಡ್ಸಂಗೆ ಜೋಡ್ಸಂಗೆ ನನ್ನ ಮಗಳು ತೆಗೆದು ತೆಗೆದು ಹಾಕ್ತಾಯಿದ್ಲು.
ಕಿರಣ್ ಅದೇ ಹೇಳ್ತಾ ಇದ್ದ, ನಂಬರ್ಸ್ ಎಲ್ಲನೂ ಅಳಿಸ್ಬಿಡ್ತೀನಿ ಆಮೇಲೆ ಜೋಡಿಸು ನೋಡೋಣ ನೀನು ಅಂತ. ಯಾಕಂದರೆ ನಿಜವಾಗ್ಲೂ ಆಗಲ್ಲ ಅದು ನನ್ನ ಕೈಯಲ್ಲಿ ನಂಬರ್ನೆಲ್ಲ ಅಳಿಸ್ಬಿಟ್ರೆ ಜೋಡಿಸೋದಕ್ಕೆ. ಹಾಗೆ ಸ್ವೀಟಿನೂ ಕೂಡ ನಮ್ಮ ಜೊತೆಲೇ ಕುತ್ಕೊಂಡಿದ್ದಾಳೆ. ಅವಳು ಹೇರ್ ಕಟ್ ಆದಮೇಲೆ ಫುಲ್ ಆ್ಯಕ್ಟಿವ್ ಆಗಿಬಿಟ್ಟಿದ್ದಾಳೆ ಸುಬ್ಬಿ. ಫುಲ್ ಏನು ಜೋಶಲ್ಲಿ ಆಟ ಆಡ್ತಿರ್ತಾಳೆ. ಇವಾಗ ಇವಾಗ ಪಾಪುನೂ ಕರಿಯೋಕೆ ಬರ್ತಿದ್ದಾಳೆ ಆಟ ಆಡು ಅಂತ. ಕೈನ ಹಿಂಗೆ ಹಿಂಗೆ ಎಳಿತಾ ಇರ್ತಾಳೆ ಪಾಪು ಹತ್ರ ಹೋಗಿ ಆಟ ಆಡೋಣ ಬಾ ಅಂತ. ಬಟ್ ಗುಬ್ಬಿಗೆ ಏನು ಆಟ ಆಡೋಕ್ಕೆ ಬರುತ್ತೆ ಸ್ವೀಟಿ ಜೊತೇಲಿ. ಹಂಗೊಂದು ಸ್ವಲ್ಪ ಹೊತ್ತು ಇಬ್ಬರನ್ನೂ ಕೂರಿಸಿರ್ತೀವಿ ಆಟ ಆಡೋಕ್ಕೆ ಅಂತ. ಅಂದರೆ ಗುಬ್ಬಿ ಏನು ಮಾಡ್ತಾಳೆ, ಸ್ವೀಟಿ ಬಾಯಿ ಒಳಗಡೆ ಕೈ ಹಾಕಕ್ಕೆ ಹೋಗ್ತಾಳೆ, ಇಲ್ಲಾಂದರೆ ಅವಳು ಬಾಲ ಎಳಿತಾಳೆ, ಅವಳು ಕೂದಲು ಇಟ್ಕೊಂಡು ಎಳಿತಾಳೆ. ಸ್ವೀಟಿಗೂ ಹರ್ಟ್ ಆಗುತ್ತೆ, ಅವಾಗ ಅವಳು ಉರ್ರ್ ಅಂತಾಳೆ, ಇವಳು ಹೆದರ್ಕೊತಾಳೆ, ಹೀಗೆ ಆಗುತ್ತೆ. ನಾನೇ ಒಂದು ಸ್ವಲ್ಪ ಅವಾಯ್ಡ್ ಮಾಡ್ತಾಯಿದ್ದೀನಿ ಬಿಡೋದಕ್ಕೆ, ಯಾಕಂದರೆ ಇವಳ ಕೈಯೆಲ್ಲ ಎಳೆದಿರುತ್ತೆ, ಸಾಫ್ಟ್ ಇರುತ್ತಲ್ವ. ಸ್ವೀಟಿ ಅಂತೂ ಕಚ್ಚಲ್ಲ, ಬಾಯಲ್ಲಿ ಕೈ ಹಾಕಿದ್ರು ಕಚ್ಚಲ್ಲ, ಅವಳು ಉರ್ರ್ ಅಂತಾಳೆ ಅಷ್ಟೇ. ಸೊ ಇವಳು ಸಡನ್ನಾಗಿ ಕೈ ಎಳ್ಕೊಳಕ್ಕೆ ಹೋದಾಗ ಅದೇನಾದರೂ ಅಲ್ಲಿ ಟಚ್ ಆದರೆ ರಕ್ತ ಬರೋದು ಅಥವಾ ಮೂಳೆಗೆ ಏನಾದರೂ ಡ್ಯಾಮೇಜ್ ಆಗಿಬಿಡತ್ತೆ ಅಂತ ನನಗೆ ಭಯ. ಹಾಗಾಗಿ ನಾನೊಂದು ಸ್ವಲ್ಪ ಅವಾಯ್ಡ್ ಮಾಡ್ತಾ ಇರ್ತೀನಿ. ಹಾಗೆ ಈ ಒಂದು ಫ್ರೇಮ್ ನೋಡೋದಕ್ಕೆ ನನಗೆ ಒಂಥರ ಖುಷಿ ಅನ್ನಿಸ್ತಿದೆ. ನಾನು, ಕಿರಣ್, ನಮ್ಮ ಪಾಪು, ನಾವು ಮೂರು ಜನ, ನಮ್ಮದೊಂಥರ ಪುಟ್ಟ ಫ್ಯಾಮಿಲಿ. ಅದೆಲ್ಲ ಏನೋ ಒಂಥರ ಒಳ್ಳೆ ಫೀಲ್ ಕೊಡ್ತಾ ಇದೆ ಅಂತಲೇ ಹೇಳ್ಬೋದು. ಒಂದೊಂದು ಸಲ ನಾನೇ ನನ್ನ ತಾಳ್ಮೆನ ಕಳ್ಕೊಂಬಿಡ್ತೀನಿ ಪಾಪನ ನೋಡ್ಕೊಳ್ಬೇಕಂದ್ರೆ, ರೇಗ ಆಡ್ಬಿಡ್ತೀನಿ ಅವಳ ಹತ್ರ. ಬಟ್ ಕಿರಣ್ ಅವಳು ಎಷ್ಟೇ ಇದು ಮಾಡಿದ್ರು ಫುಲ್ ತಾಳ್ಮೆಯಿಂದ ಸಾಫ್ಟಾಗಿ ಪಾಪು ಪಾಪು ಚಿನ್ನು ಅಂದ್ಕೊಂಡು <laughs> ನೈಸ್ ಮಾಡ್ಕೊಂಡು ಇದು ಮಾಡ್ತಿರ್ತಾನೆ. ನನಗಷ್ಟು ತಾಳ್ಮೆ ಇಲ್ಲ. ಅಂದರೆ ಎಷ್ಟೊತ್ತು ಅಂತ ನೋಡ್ಕೊಳ್ಳೋದಕ್ಕಾಗುತ್ತೆ ಅಲ್ವಾ. ಅಂದರೆ ಒಂದು ಫುಲ್ಲು ಇಳಿಬೇಕು, ಹಠ ಮಾಡ್ತಿರ್ತಾಳೆ, ಅಳ್ತಾ ಇರ್ತಾಳೆ ಸಣ್ಣ ಪುಟ್ಟ ವಿಷಯಕ್ಕೂ ಅಂತಂದಾಗ ನಾರ್ಮಲಾಗಿ ಸಿಟ್ಟು ಬರುತ್ತೆ. ಬಟ್ ಅವನು ತುಂಬ ತಾಳ್ಮೆಯಿಂದ ಅವಳನ್ನ ಹ್ಯಾಂಡಲ್ ಮಾಡ್ತಾನೆ. ಅದನ್ನೆಲ್ಲ ನೋಡಿದಾಗ ಒಂಥರ ಖುಷಿ ಅನಿಸುತ್ತೆ. ಯಾಕಂದ್ರೆ ಅವ್ನಿಗೆ ಹೇಳ್ಬೇಕಂದ್ರೆ ತುಂಬ ತಾಳ್ಮೆ ಕಮ್ಮಿ, ಬಟ್ ಸ್ಟಿಲ್ ಅವ್ನು ಇವಾಗ ಫುಲ್ ತಾಳ್ಮೆಯಿಂದ ನೋಡ್ಕೊತಿರ್ತಾನೆ. ಹಾಗೆ ಬೆಳಿಗ್ಗೆ ಹೊತ್ತು ನಾನು ಮಲ್ಕೊಂಬಿಟ್ಟಿರ್ತೀನಿ ಸಮ್ಟೈಮ್ಸ್, ಯಾಕಂದರೆ ನೈಟೆಲ್ಲ ಅವಳು ಸೌಂಡ್ ಮಾಡ್ತಾ ಇರ್ತಾಳೆ, ಎದ್ದೇಳ್ತಾ ಇರ್ತಾಳೆ. ಹಾಗಾಗಿ ನನಗೆ ಕರೆಕ್ಟಾಗಿ ನಿದ್ದೆ ಆಗಿರಲ್ಲ. ಬೆಳಿಗ್ಗೆ ಅವ್ನು ಕೆಲಸದಿಂದ ಬಂದ ತಕ್ಷಣವೇ ಒಂದು ಅರ್ಧ ಅವರ್ ಎತ್ಕೊಂಡು ಹೋಗ್ತಾನೆ ಅವಳನ್ನ ಆಟಾಡ್ಸೋಕ್ಕೆ ಅಂತ. ಆ ಟೈಮಲ್ಲಿ ನಾನು ಕೂಡ ಮಲಗಿದ್ದು ಹೇಳ್ತೀನಿ. ತುಂಬ ಸಪೋರ್ಟಿವ್ ಆಗಿದ್ದಾನೆ ಅಂತಲೇ ಹೇಳ್ಬೋದು. ಹಾಗೆ ಮಾರ್ನಿಂಗ್ ಟೈಮ್ ನಾವು ಮೂರು ಜನ ಬೆಡ್ ಮೇಲೇ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ತೀವಿ, ಅಥವಾ ಈ ಥರ ನಾವು ಮೂರು ಜನ ಕುತ್ಕೊಂಡು ಆಟ ಆಡ್ತಿರ್ತೀವಿ. ಅದೆಲ್ಲ ನೋಡಬೇಕಂದ್ರೆ ಒಂಥರ ಖುಷಿ ಅಂತ ಅನಿಸುತ್ತೆ. ಎಷ್ಟು ಚೆನ್ನಾಗಿದೆ ಅಲ್ಲ, ಒಂಥರ ನಮ್ಮದು ಫ್ಯಾಮಿಲಿ ಅನ್ನೋ ಥರ ಫೀಲ್ ಆಗ್ತಿರುತ್ತೆ ನನಗೇನೆ. ಹಾಗೆ ಇವಾಗ ಇವಾಗ ನನಗೆ ಏನು ಅನ್ನಿಸ್ತಿದೆ ಅಂದರೆ ಯೂಟ್ಯೂಬ್ ಸ್ಟಾಪ್ ಮಾಡಿಬಿಡೋಣ, ನಿಲ್ಸೋಣ ವೀಡಿಯೋಸ್ ಪೋಸ್ಟ್ ಮಾಡೋದಂತ ಅನ್ನಿಸ್ತಿದೆ. ಯಾಕೆ ಅಂತಂದರೆ ಕಷ್ಟಪಟ್ಟು ಎಷ್ಟೊಂದು ಟೈಮ್ ತೊಗೊಂಡು ವೀಡಿಯೋಸ್ನ ಎಡಿಟ್ ಮಾಡಿ ಎಲ್ಲ ಪೋಸ್ಟ್ ಮಾಡಿರ್ತೀವಿ. ಸೊ ಅದು ಕರೆಕ್ಟಾಗಿ ರೀಚ್ ಆಗದೇ ಇದ್ದಾಗ ಒಂಥರ ಬೇಜಾರಂತ ಅನ್ನಿಸ್ತಿದೆ ನನಗೆ. ಕಿರಣ್ ಕೂಡ ಹೇಳ್ತಾ ಇದ್ದ, ಇವಾಗ ಇವಾಗ ಚೆನ್ನಾಗಿ ಮಾತಾಡ್ತಾ ಇದೆಯಾ, ಹಾಗೆ ಮಾಡು ಅಂತ. ಆ್ಯಂಡ್ ಇನ್ನೂ ಕೆಲವ್ರು ಹೇಳ್ತಿದ್ದಾರೆ ವೀಡಿಯೋಸ್ ಎಲ್ಲ ಚೆನ್ನಾಗಿ ಮಾಡ್ತಾ ಇದ್ದೀರಾ ಇವಾಗ ಅಂತ. ಬಟ್ ಆದರೂ ಯಾಕೋ ನನಗೆ ಸ್ಯಾಟಿಸ್ಫೈ ಅನ್ನಿಸ್ತಾ ಇಲ್ಲ. ನೀವು ಹೇಳಿ, ನಾನು ವೀಡಿಯೋಸ್ ಪೋಸ್ಟ್ ಮಾಡಲ್ಲ ಅಥವಾ ಸ್ಟಾಪ್ ಮಾಡಲ್ಲ ಯೂಟ್ಯೂಬ್ ಮಾಡೋದನ್ನು ಅಂತ. ಸೊ ನೀವು ಹೇಗೆ ಹೇಳ್ತೀರಾ ಹಾಗೆ ಮಾಡ್ತೀನಿ. Because ನನಗೆ ಯಾಕೋ ನನಗೆ ಸ್ಯಾಟಿಸ್ಫೈ ಅಂತ ಅನ್ನಿಸ್ತಾ ಇಲ್ಲ. ಬಟ್ ಮೊದಲಿಗಿಂತ ಇವಾಗ ಚೆನ್ನಾಗಿ ಓಡ್ತಾ ಇದೆ ವೀಡಿಯೋಸ್ ಎಲ್ಲ. ಆದರೆ ಯಾಕೋ ನನಗೆ ಸ್ಯಾಟಿಸ್ಫೈ ಆಗ್ತಾಯಿಲ್ಲ, ಏನೋ ಒಂಥರ ಲೋ ಫೀಲ್ ಆಗ್ತಾ ಇದೆ. ಸೊ comment ಮಾಡಿ ನೋಡೋಣ ನಿಮಗೆ ಹೇಗೆ ಅನ್ನಿಸ್ತಿದೆ ಅಂತ ಗೊತ್ತಾಗುತ್ತೆ.
ಏ ನೀರಲ್ಲಿ ಆಡಿಸ್ಬಿಡ್ವೋ, ಮಳೆ ನೀರು ಕೋಲ್ಡ್ ಆಗುತ್ತೆ. ಬಂಗಾರ, ಚಿನಿಮಾ, ಏಯ್, ಅಲ್ಲಿ ಬೆಕ್ ನೋಡಲ್ಲಿ, ಮಿಯಾವ್, ಅಲ್ಲಿ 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 ಮಿಯಾವ್. ಎದ್ದೇಳು, ಮೇಲೆ ಎದ್ದೇಳು.
ಎಲ್ಲದರಲ್ಲೂ ಆಟ ಆಡಬೇಕು ನೀನು. ಅದ್ರಲ್ಲಿ ಆಟ ಆಡಬಾರ್ದು, ಇದ್ರಲ್ಲಿ ಆಟ ಆಡಬಾರ್ದು ಅನ್ನೋದಲ್ಲ, ಆಟ ಆಡ್ಬೇಕಾ?
ಚಿನ್ನಿಮ್ಮ, ಬಾಯ್.
ಮುಗಿಸ್ತೀನಿ.
Dance, dance, dance.
ಏನಂದ್ರೆ ಅದು ಏನ್ ಚೀಫ್, ಹೊರಗಡೆ ಕೆಲವರು ಶೋ ತೋರಿಸ್ತಾ ಇದಾರೆ.
Dance, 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 dance.
ಇದ್ರಿಂದ ಅವರನ್ನ ಮುಗಿಸ್ತೀರಾ ಅಂತ ಅನ್ಕೊಂಡ್ರೆ ಇದನ್ನೇ ಮುಗಿಸ್ತಾ ಇದೀರಲ್ಲ. ಇದೆಲ್ಲ ನನಗೆ ತುಂಬಾ ಇಷ್ಟ ಆಗಿರೋ ಊಟ.
ಏನು ಮಾಡ್ತಿಲ್ಲ ಕಂದಮ್ಮ, ಮಸಾಜ್ ಮಾಡ್ಕೊಡ್ಬೇಕಪ್ಪ.
ಊಟ ಮಾಡ್ಬೇಕು ಅನಿಸ್ತಿದೆ. ಲೋಕ ಬ್ಲಾಡರ್ ಕೂಡ ಬ್ರೇಕ್ ಮಾಡ್ಬಿಡೋಣ.
Massage, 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 massage.
ಆದ್ರೆ non violence ಡಯಟ್ನ break ಮಾಡಲೇಬಾರದು.
ಕಿರಣು ತುಂಬ ಚೆನ್ನಾಗಿ ತಲೆಗೆ ಆಯಿಲ್ ಮಸಾಜ್ ಮಾಡಿಕೊಟ್ಟ. ಅದಾದಮೇಲೆ ನೆಕ್ಸ್ಟ್ ಡೇ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಗ್ಯಾಸ್ ಸ್ಟವ್ ನೋಡಬೇಕಿತ್ತು ಮನೆಗೆ, ಹಾಗಾಗಿ ಮಾಲಿಗೆ ಹೋಗೋಣ ಅಂತ ರೆಡಿ ಆದೆ. ಸೊ ಈ ಟಾಪ್ನ ಪ್ರೆಗ್ನೆನ್ಸಿಗೆ ಮುಂಚೆನೇ ತೊಗೊಂಡಿದ್ದೆ. ಅಂದರೆ ತುಂಬ ಲೂಸ್ ಲೂಸ್ ಇದೆ ಈ ಟಾಪು, ಬಟ್ ಕಲರ್ ಮತ್ತು ಅದೊಂದು ಸ್ವೆಟರ್ ತುಂಬ ಚೆನ್ನಾಗಿ ಅನ್ನಿಸ್ತು ಅಂತ ನಾನು ತೊಗೊಂಡಿದ್ದೆ, ಸ್ವೆಟರ್ ಟೈಪಲ್ಲಿದೆ ಅಂತ. ಹಾಗೆ ಇದೊಂದು ಬೆಲ್ಟ್ ಹಾಕ್ಕೊಂಡೆ, ಸ್ವಲ್ಪ ಲೂಸ್ ಇದೆಯಲ್ಲ ಒಂದು ಸ್ವಲ್ಪ ಫಿಟ್ಟಿಂಗ್ ಇರಲಿ ಅಂತ ಹೇಳಿ. ಅದಾದಮೇಲೆ ಬೆಲ್ಟು ಕೂಡ ತೆಗೆದ್ಬಿಟ್ಟೆ, ಯಾಕಂದರೆ ಒಳಗೆ ಫೀಡ್ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ. ಆ್ಯಂಡ್ ತುಂಬ ಚೆನ್ನಾಗಿದೆ ಅಲ್ವಾ ಇದೊಂದು. ಗ್ಯಾಸ್ ಸ್ಟವ್ ನೋಡೋಕ್ಕೆ ಅಂತ ಹೋದ್ವಿ, ಬಟ್ ಇಲ್ಲಿ ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತ ಬಂದ್ವಿ ಮತ್ತೆ ಟೆಕ್ಸ್ ಮಾರ್ಟಿಗೆ.
Super hi ಮಾಡು. ಹಾಯ್.
ಇಲ್ಲೆಲ್ಲ ಫುಲ್ಲು ಮಕ್ಳ ಕಲೆಕ್ಷನ್ಸೇ ಇದೆ. ಇಲ್ಲೂ ಅಷ್ಟೇ ಹುಡುಕಿ ತೊಗೊಳ್ಬೇಕು, ಚೆನ್ನಾಗಿರುತ್ತೆ. ನಮ್ಮದು ಆ್ಯನಿವರ್ಸರಿ ದಿನ ಹಾಕಿದ್ವಿ ಅಲ್ವಾ ಸ್ಕರ್ಟು, ಅದು ಕೂಡ ತುಂಬ ಚೆನ್ನಾಗಿತ್ತು. ಪಿಂಕ್ ಕಲರ್ ಇಲ್ಲೇ ಇದೆ ನೋಡಿ. ಅದೇ ಥರ ತುಂಬ ಸ್ಕರ್ಟ್ಸ್ ಎಲ್ಲ ಇದ್ದಾವೆ, ನೋಡಿ ತೊಗೊಳ್ಬೇಕು ಅಷ್ಟೇ. ಪಾಪುಗೆಲ್ಲ ಶಾಪಿಂಗ್ ಆದಮೇಲೆ ಮತ್ತೆ ಫಸ್ಟ್ ಫ್ಲೋರಿಗೆ ಹೋದ್ವಿ, ನನಗೆ ಸ್ವಲ್ಪ ಬಟ್ಟೆ ತೊಗೊಳ್ಳೋಣ ಅಂತ. ಅಂದೆ ಅತ್ತೆ ಆ್ಯನಿವರ್ಸರಿಗೆ ಬಟ್ಟೆ ಕೊಡಿಸ್ತೀನಿ ಅಂದಿದ್ರು, ನಾನು ತೊಗೊಂಡಿರಲಿಲ್ಲ. ಹಾಗಾಗಿ ಬಂದಿದ್ವಲ್ಲ ಅಲ್ಲಿ ತೊಗೊಂಬಿಡು ಅಂತ ಹೇಳಿದ್ರು. ಫಸ್ಟ್ ಹೋದಾಗ ಒಂದು 3 ಡ್ರೆಸ್ನ ತೊಗೊಂಡೋಗಿದ್ದೆ, ಅದರಲ್ಲಿ ಯೆಲ್ಲೋ ಕಲರ್ನ ಸೆಲೆಕ್ಟ್ ಮಾಡಿದೆ. ಇನ್ನೊಂದು ಡ್ರೆಸ್ಸು ನನಗೆ ಆಗಲಿಲ್ಲ. ಹಾಗೆ ಮೆರೂನ್ ಕಲರಲ್ಲಿ ಒಂದು ಡ್ರೆಸ್ ನೋಡಿದೆ, ತುಂಬಾ ಚೆನ್ನಾಗಿತ್ತು ಕುರ್ತಾ ಥರ. ಬಟ್ ಅದು ಪ್ಯಾಂಟ್ ಸ್ವಲ್ಪ ಟೈಟ್ ಅನ್ನಿಸ್ತಿತ್ತು, ಇನ್ನೊಂದು ಪೀಸ್ ಸಿಗಲೇ ಇಲ್ಲ, ಹುಡುಕ್ದೆ. ಅದಾದಮೇಲೆ ಈ 2 ಜಂಪ್ ಸೂಟ್ನ ನೋಡಿದೆ. ನನಗೇನೋ ಇದು ಬೇಡ ಅಂತ ಅನ್ನಿಸ್ತು ವೆಲ್ವೆಟಲ್ಲಿ, ಯಾಕಂದರೆ ಯಾವಾಗಲೂ ಹಾಕೋದಕ್ಕಾಗಲ್ಲ, ಹೊರಗಡೆ ಹೋದಾಗ ಯಾವಾಗಲಾದರೂ ಒಂದು ಸಲ ಹಾಕಬೇಕಷ್ಟೆ. ಬಟ್ ಟ್ರೈ ಮಾಡೋಣ ಹೆಂಗೆ ಕಾಣಿಸ್ತಿದೆ ಅಂತ ಹೇಳಿ ನೋಡಿದೆ.
ಅಂತ ಹೋಗಿದ್ದು ಸ್ಟವ್ ನೋಡ್ಕೊಂಡು ಬರೋಣ ಅಂತ. ಅದೇ ಬಟ್ಟೆಗಳನ್ನ ತೊಗೊಂಡು ವಾಪಸ್ ಮನೆಗೆ ಬಂದಿದ್ದಾಯಿತು. ಟೈಮ್ ಆಗಿಬಿಟ್ಟಿತ್ತು, ಆಲ್ಮೋಸ್ಟ್ 8, 8:15 ಆಗಿಬಿಟ್ಟಿತ್ತು. ಹಾಗಾಗಿ ನಾವು ಸ್ಟವ್ ನೋಡೋದಕ್ಕೆ ಹೋಗಲಿಲ್ಲ. ನೆಕ್ಸ್ಟ್ ಟೈಮ್ ಯಾವಾಗಾದರೂ ಹೋಗೋಣ ಅಂದ್ಬಿಟ್ಟು ವಾಪಸ್ ಬಂದುಬಿಟ್ವಿ. ಇದಿಷ್ಟು ಬಟ್ಟೆಗಳನ್ನ ತೊಗೊಂಡೆ. ಹಾಗೆ ಇನ್ನೂ ಒಂದು ಟಾಪ್ ಕೂಡ ತೊಗೊಂಡಿದ್ದೀನಿ. ಅದು ಜಸ್ಟ್ ಬರೀ 60 ರುಪೀಸ್ ಗೊತ್ತಾ, ತುಂಬ ಚೆನ್ನಾಗಿದೆ ಕ್ವಾಲಿಟಿ ಕೂಡ. ಅದನ್ನು ನಾನು ಯಾವಾಗಾದರೂ ವೇರ್ ಮಾಡಿದಾಗ ತೋರಿಸ್ತೀನಿ. ಅದಾದಮೇಲೆ ನೆಕ್ಸ್ಟ್ ಡೇ ಮತ್ತೆ ನಾವು ಮನೆಗೆ ಹೋಗಿದ್ದು ಬಂದ್ವಿ, ಹೊಸ ಮನೆ ಹತ್ರ. ಅವ್ರು ಹೇಳಿದ್ದು ನಮಗೆ ಸಂಡೇ ಕೀ ಕೊಡ್ತೀವಿ, ಸೊ ಸಂಡೇ ಕೀ ಕೊಟ್ಟರೆ ನಾವು ಸಂಡೇ ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಮಂಡೇ ಹಾಲು ಕುಸ್ಕೊಂಡು ಟ್ಯೂಸ್ಡೇ ಬಿಟ್ಟು ವೆಡ್ನೆಸ್ಡೇ ಒಂದು ಸ್ವಲ್ಪ ಐಟಮ್ಸ್ ಎಲ್ಲ ಶಿಫ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಅವರು ಸಂಡೇ ಕೀ ಕೊಟ್ಟಿಲ್ಲ, ಯಾಕಂದರೆ ಇನ್ನೂ ಒಂದು ಸ್ವಲ್ಪ ಕ್ಲೀನಿಂಗ್ ನಡೀತಿದೆ, ನಾವು ಹೋಗಿ ಬಂದ್ವಲ್ವಾ, ಇನ್ನು ಏನು ಕ್ಲೀನಿಂಗ್ ಎಲ್ಲ ಏನು ಸ್ಟಾರ್ಟ್ ಮಾಡಿಲ್ಲ ಅವರು. ಅಂದರೆ ಪೇಂಟ್ ಎಲ್ಲ ಮಾಡಾಗಿದೆ, ಅಡುಗೆ ಮನೆಗೊಂದು ಪೇಂಟಿಂಗ್ ಪೆಂಡಿಂಗ್ ಇದೆ. ಹಾಗೆ ಅಡುಗೆ ಮನೆಯದು ನೀವು ಲಾಸ್ಟ್ ವ್ಲಾಗಲ್ಲೇ ನೋಡಿದ್ರಿ, ನಾನು ಮನೆ ತೋರಿಸಿದಾಗ ಫುಲ್ಲು ಒಂಥರ ಗಲೀಜಿದೆ, ಟೈಲ್ಸ್ ಎಲ್ಲ ಕೂಡ ವೈಟ್ ಇರೋದ್ರಿಂದ ತುಂಬಾ ಗಲೀಜಾಗಿ ಕಾಣಿಸ್ತಾ ಇತ್ತು. ಸೊ ಅದೆಲ್ಲ ಕ್ಲೀನ್ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ನಾನು ಅದನ್ನೇ ಕೇಳಿ ಅಂತ ಹೇಳ್ತಿದ್ದೆ ನಮ್ಮ ಅತ್ತೆಗೆ, ಯಾಕಂದರೆ ನನ್ನ ಕೈಲಂತೂ ಇವಾಗ ನಿಜವಾಗ್ಲೂ ಆಗಲ್ಲ ಅದನ್ನೆಲ್ಲ ಕ್ಲೀನ್ ಮಾಡೋದಕ್ಕೆ. ಯಾಕಂದರೆ 4 ದಿನ ನಾನು ಪ್ಯಾಕ್ ಮಾಡಿದ್ದಕ್ಕೇ ಫುಲ್ ಬ್ಯಾಕ್ ಪೇನ್ ಬಂದುಬಿಟ್ಟಿತ್ತು ನನಗೆ. ಆಲ್ಮೋಸ್ಟ್ 1 ಇಯರಿಂದ ಹಾಗೆ ರೆಸ್ಟ್ ಮಾಡ್ತಾಯಿದ್ದೀನಿ ಅಲ್ವಾ, ಇವಾಗ ಸಡನ್ನಾಗಿ ಕೆಲಸ ಮಾಡಬೇಕು ಅಂದರೆ ಒಂದು ಸ್ವಲ್ಪ ಆ ನೋವು ಈ ನೋವು ಬರ್ತಾ ಇರುತ್ತೆ, ಒಂದು ಸ್ವಲ್ಪ ನಿಧಾನಕ್ಕೆ ನಿಧಾನಕ್ಕೆ ಸರಿ ಹೋಗುತ್ತೆ. ಹಾಗಾಗಿ ಅವರೆಲ್ಲ ಕ್ಲೀನ್ ಮಾಡಿಸ್ಕೊಡ್ತೀನಿ, ಬರೀ ನೀವು ಬಂದು ಒಂದ್ಸಲ ನೀಟಾಗಿ ಮನೆ ಒರೆಸ್ಕೊಂಡ್ರೆ ಸಾಕಾಗತ್ತೆ, ಅಷ್ಟು ಕ್ಲೀನ್ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಇವಾಗ ಕೊಟ್ಟಿಲ್ವಲ್ಲ ಕೀನ, ಅದಕ್ಕೋಸ್ಕರ ಇವಾಗ ಥರ್ಸ್ಡೇ ಕೀ ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ಥರ್ಸ್ಡೇ ಕೀ ಕೊಟ್ಟರೆ ನಾವು ಥರ್ಸ್ಡೇ ಹೋಗಿ ಎಲ್ಲ ಒಂದ್ಸಲ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಮನೇನ ಫ್ರೈಡೇ ಹಾಲು ಉಕ್ಕಿಸ್ಬಿಟ್ಟು ಸಂಡೇ ಮತ್ತು ಸ್ಯಾಟರ್ಡೇ ಟೈಮ್ ಸಿಗುತ್ತೆ, ಆವಾಗ ಶಿಫ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಇದಿಷ್ಟು ಅಪ್ಡೇಟ್ ನಿಮಗೆ. ಒಂದು ವಾರ ಇನ್ನೂ ಕೂಡ ಪೋಸ್ಟ್ಪೋನ್ ಆಯಿತು ಹೊಸ ಮನೆಗೆ ಹೋಗೋದು, ಬಟ್ ಪರವಾಗಿಲ್ಲ. ಯಾಕಂದರೆ ಅವ್ರೇನು ಹೇಳಿದ್ರು, ಮಂಡೇ ನೀವು ಹಾಲು ಉಕ್ಕಿಸ್ಕೊಳ್ಳಿ, ಆಮೇಲೆ ಬೇಕಿದ್ರೆ ಆ ಸಣ್ಣ ಪುಟ್ಟ ಕ್ಲೀನಿಂಗ್ ಇರುತ್ತೆ, ಅಂದರೆ ಈ ಕಿಟಕಿಗೆ ಇನ್ನೂ ಪೇಂಟ್ ಮಾಡಿಲ್ಲ ಮತ್ತು ಪಾಲಿಶ್ ಎಲ್ಲ ಹಾಕಿಸ್ಬೇಕು, ನಾವು ಹಾಕಿಸ್ಕೊಡ್ತೀವಿ ಅಂದರು. ಬಟ್ ಸುಮ್ಮನೆ ಎಂತಕ್ಕೆ ಹಾಲು ಉಕ್ಕಿಸ್ಬಿಡೋದು, ಮತ್ತು ಅವ್ರು ಕ್ಲೀನ್ ಮಾಡೋದು, ಆಮೇಲೆ ಮತ್ತೆ ಇನ್ನೊಂದು ಸಲ ನಾವೆಲ್ಲ ಕ್ಲೀನ್ ಮಾಡಿ ಐಟಮ್ಸ್ ಎಲ್ಲ ಶಿಫ್ಟ್ ಮಾಡೋದೆಲ್ಲ ಬೇಡ, ಒಂಥರ ಮಿಸ್ ಆಗಿಬಿಡುತ್ತೆ. ಒಂದೇ ಸಲ ಅವರೆಲ್ಲ ಕ್ಲೀನ್ ಮಾಡಿ ಕೊಡಲಿ, ಆಮೇಲೆ ಬೇಕಿದ್ರೆ ನಾವು ಶಿಫ್ಟ್ ಮಾಡೋಣ ಅಂತ ಡಿಸೈಡ್ ಮಾಡಿದ್ದೀವಿ. ಸೊ ಇವಾಗ ನಾನು ಅಮ್ಮನ ಮನೆಗೆ ಬಂದೆ, ನಿನ್ನೆ ಬಂದೆ, ಸಂಡೇ ಈವ್ನಿಂಗ್ ಬಂದೆ. ಹಾಗಾಗಿ ಇಲ್ಲೇ ವ್ಲಾಗ್ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಶಾಪಿಂಗ್ ಹೋಗಿದ್ವಿ ಗ್ಯಾಸ್ ಸ್ಟವ್ ತೊಗೊಂಡು ಬರೋದಕ್ಕೆ ಅಂತ. ಮನೆಗೆ ಸ್ವಲ್ಪ ಕೆಲವೊಂದಷ್ಟು ಐಟಮ್ಸ್ ಬೇಕು, ಅದೆಲ್ಲನೂ ಮನೆ ಶಿಫ್ಟ್ ಆದಮೇಲೆ ತೊಗೊಂಬರೋಣ ಅಂತ ನಮ್ಮ ಅತ್ತೆ ಹೇಳಿದ್ದಾರೆ. ನನಗೆ ಯಾಕೋ ಇವಾಗಲೇ ಹೋಗಿ ತಂದುಬಿಡೋಣ ಚಿಕ್ಕಪೇಟೆಗೆ ಅಂತ ಒಂದು ಕಡೆ ಅನ್ನಿಸ್ತಿದೆ. ನೋಡ್ಬೇಕು, ಅಲ್ಲಿ ಹೋದ್ಮೇಲೆ ಡಿಸೈಡ್ ಮಾಡಬೇಕು ಏನು ಅಂತ. ಗ್ಯಾಸ್ ಸ್ಟವ್ ನೋಡ್ಕೊಂಡು ಬರೋಕ್ಕೆ ಹೋಗಬೇಕು, ಮೇ ಬಿ ಥರ್ಸ್ಡೇ ಹೋಗ್ತೀವಿ ಅಂತ ಅನಿಸುತ್ತೆ. ಯಾಕಂದರೆ ಫ್ರೈಡೇ ನಾವೇನಾದರೂ ಹಾಲು ಉಕ್ಸಿದ್ರೆ ಥರ್ಸ್ಡೇ ಹೋಗಿ ತೊಗೊಂಡು ಬರ್ತೀವೋ ಏನೋ ಗೊತ್ತಿಲ್ಲ. ಯಾಕಂದರೆ ಇವಾಗಿರೋ ಸ್ಟವ್ ಒಂದು ಸ್ವಲ್ಪ ಕರೆಕ್ಟಾಗಿ ಉರಿತಾ ಇಲ್ಲ, ಅದು ಗ್ಯಾಸ್ ಉರಿಯುತ್ತಲ್ವ, ಅದೆಲ್ಲ ಒಂದು ಸ್ವಲ್ಪ ಹಾಳಾಗಿದೆ. ಎರಡೇ ಸ್ಟವ್ ಇರೋದ್ರಿಂದ ಒಂದು ಸ್ವಲ್ಪ ಇನ್ನೂ ಕಷ್ಟ ಆಗ್ತಾಯಿದೆ. ಒಂದು 4 ಗ್ಯಾಸ್ ಇದೆ, ನೀಟಾಗಿ ಬೇಗ ಬೇಗ ಅಡುಗೆ ಮಾಡ್ಕೊಂಬಿಡ್ಬೋದು ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ, ಏನಾದರೂ ಹೋದರೆ ಮತ್ತೆ ತೋರಿಸ್ತೀನಿ. ಅದೇ ನಾವು ಸ್ಟವ್ ತರಕ್ಕೆ ಹೋಗಿ ಫುಲ್ ಈ ಥರ ಎಲ್ಲ ಶಾಪಿಂಗ್ ಮಾಡ್ಕೊಂಡು ಬಂದಿದ್ದಾಯಿತು. ಬಟ್ಟೆ ಬಟ್ಟೆ ಬಟ್ಟೆ, ನನಗಂತೂ ಇರೋ ಬಟ್ಟೆನೆಲ್ಲ ಖಾಲಿ ಮಾಡ್ತಾಯಿದ್ದೀನಿ, ಮತ್ತೆ ಹೊಸ ಬಟ್ಟೆ ಬರ್ತಾನೇ ಇದೆ. ಇನ್ನು ಅದು ಎಷ್ಟು ಬಟ್ಟೆ ಬರುತ್ತೋ ಏನೋ ಗೊತ್ತಿಲ್ಲ ನನಗಂತೂ. ಈ ಬಟ್ಟೆಗಳನ್ನ ನೋಡಿ ನೋಡಿ ಸಾಕಾಗಿದೆ. ಒಂದು ಅಂಗಡಿ ಇಡ್ಬೋದು ಅನ್ಸುತ್ತೆ ನನ್ನ ಹತ್ರ ಇರೋ ಬಟ್ಟೆಗಳಿಗೆ. ಅಷ್ಟೇ ಅಪ್ಡೇಟ್, ಇನ್ನೇನಿಲ್ಲ. ನೆಕ್ಸ್ಟು ಮನೆ ಶಿಫ್ಟಿಂಗ್ ವ್ಲಾಗ್ ಎಲ್ಲ ಬರುತ್ತೆ. ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ಇಷ್ಟ ಆಗಿದೆ please like, share and comment. ನೀವು ನನ್ನ ಚಾನಲ್ಗೆ subscribe ಮಾಡ್ಕೊಂಡಿಲ್ಲ, subscribe ಮಾಡ್ಕೊಳ್ಳಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you, bye bye, lots of love.